Hi friends, welcome back to my channel. Friends, ನಾನಿವತ್ತು ಒಂದು ಸೂಪರ್ ಆಗಿರುವಂತಹ ರೆಸಿಪಿ ಅಂತೂ ಖಂಡಿತ ಅಲ್ಲ, ಇವತ್ತು ಸೂಪರ್ ಆಗಿರುವಂತಹ ಒಂದು ಪ್ಲೇಸಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಷ್ಟು ಸೂಪರ್ ಆಗಿದೆ ಅಂತ ಹೇಳಿದರೆ, ನೀವೇ ನಾನು ಹೇಳೋದಕ್ಕಿಂತ ನೀವು ನೋಡಿದ್ರೇ ನಿಮಗೆ ಗೊತ್ತಾಗ್ಬೋದು. ಅಷ್ಟು ಒಳ್ಳೆ ಪ್ಲೇಸಿಗೆ ನಾನು ನಿಮ್ಮನ್ನು ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ಹಳ್ಳಿಯ ಸೊಬಗನ್ನು ಸಂಪೂರ್ಣವಾಗಿ ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ಸೂಪರ್ ಆಗಿರುವಂತಹ ಸೀನ್ ಅಂತಲೇ ಹೇಳ್ಬೋದು. ಇಲ್ಲಿ ಖಂಡಿತ ನೀವಂತೂ ಬೆರಗಾಗ್ತೀರಾ ಇಲ್ಲಿಯ ಪ್ರಕೃತಿ ಸೌಂದರ್ಯವನ್ನು ನೋಡಿದರೆ. ಖಂಡಿತ ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೀವು ಕೂಡ ನನ್ನ ಜೊತೆ ಈ ಪ್ರಕೃತಿ ಸೌಂದರ್ಯವನ್ನು ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಸೊ ಬನ್ನಿ, ನಾನು ನಿಮಗೆ ಇವತ್ತು ಇಲ್ಲಿನ ಸೌಂದರ್ಯವನ್ನು ತೋರಿಸ್ತಾ ಹೋಗ್ತೇನೆ. ನೀವು ಅದನ್ನು ನೋಡ್ತಾ ಎಂಜಾಯ್ ಮಾಡಿ. ನಾನಿಲ್ಲಿ ನನ್ನ ಅಜ್ಜಿ ಮನೆಗೆ ಬಂದಿದ್ದೇನೆ. ಅಂದರೆ ತುಂಬ ಸಮಯದ ನಂತರ ನಾನಿಲ್ಲಿ ಬರ್ತಾ ಇದ್ದೇನೆ. ಇಲ್ಲಿಯ ಸೊಗಸಂತೂ ಹೇಳೋದೇ ಬೇಡ. ಆದರೆ ಇಲ್ಲಿ ಒಂದು ಏನಂದರೆ, ಈ ನಮ್ಮ ಇಲ್ಲಿ ಬರಲಿಕ್ಕೆ ದಾರಿ ಒಂದು ಸರಿಕಟ್ಟಾಗಿಲ್ಲ. ಅಂದರೆ ದಾರಿ ಇದೆ, ಕಾಲು ದಾರಿ ಅಷ್ಟೇ. ಅದು ಕೂಡ ಬರಲಿಕ್ಕೆ, ನಡ್ಕೊಂಡು ಬರಲಿಕ್ಕಂತೂ ಸಾಧ್ಯವೇ ಇಲ್ಲ. ಆ ಥರ ಅಂಕು ಡೊಂಕಾಗಿರುವಂತಹ ದಾರಿ ಅಂತಲೇ ಹೇಳ್ಬೋದು. ಇಲ್ಲಿಗೆ ಇದೇ ಒಂದು ಪ್ರಾಬ್ಲಮ್ ಅಂದರೆ, ಇಲ್ಲಿ ದಾರಿ ಒಂದು ಸರಿಕಟ್ಟಿಲ್ಲ. ಇಲ್ಲಿ ವೆಹಿಕಲ್ ಎಲ್ಲ ಬರೋದಿಲ್ಲ. ವೆಹಿಕಲ್ ತುಂಬ ದೂರನೇ ನಾವು ಇಟ್ಟು ತುಂಬ ನಡ್ಕೊಂಡು ಬರಲಿಕ್ಕಿದೆ. ಆದರೂ ನಡ್ಕೊಂಡು ಬಂದಷ್ಟು ಸ್ವಲ್ಪವೂ ಗೊತ್ತೇ ಆಗಲ್ಲ. ಅಷ್ಟು ಒಳ್ಳೆ ಏನು ಪ್ರಕೃತಿ ಸೌಂದರ್ಯ. ಅದನ್ನು ಎಷ್ಟು ನೋಡ್ತಾ ಹೋಗುವಾಗ ಉಂಟಲ್ಲ, ಒಂದು ಸ್ವಲ್ಪವೂ ಸಾಕಾಗಲ್ಲ. ಎಷ್ಟು ನಡ್ಕೊಂಡು ಹೋದರೂ ಸಹ ಇನ್ನೂ ಹೋಗ್ತಾ ಇರುವಂತಾಗ್ತದೆ. ಅಷ್ಟು ಸೂಪರಾಗಿದೆ. ಇಷ್ಟೇ ಅಲ್ಲ, ಈಗ ನಾನು ಹೋಗ್ತಾ ಇರೋದು ಜಸ್ಟ್ ಇದು ಸ್ಟಾರ್ಟಿಂಗ್. ನಾವು ಈಗ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೂ ಇದೆ. ಇನ್ನೂ ನಿಮಗೆ ನಾನು ನೆಕ್ಸ್ಟ್ ಇರುವಂತಹ ನೀವು ಏನು ಸೀನ್ ಇದೆ ಅಲ್ಲ, ಅದನ್ನು ನೋಡಿದ್ರಂತೂ ನೀವು ತುಂಬ ಖುಷಿ ಪಡ್ತೀರ. ನಾನು ಹೇಳಿದೆಲ್ಲ, ಇಲ್ಲಿ ದಾರಿ ಅಂತೂ ಒಂದು ಸ್ವಲ್ಪವೂ ಸರಿಯಾಗಿಲ್ಲ, ಆ ಥರ ಆಗಿದೆ. ಅಂಕು ಡೊಂಕಾಗಿರೋದಕ್ಕಿಂತಲೂ ಅಲ್ಲಿ ಇರುವ ಹೊಂಡಗಳೇ ಜಾಸ್ತಿಯಾಗಿ ಹೋಗಿದೆ. ದಾರಿ ಮರೆಯಾಗಿ ಹೋಗಿದೆ, ಆ ಥರ ಆಗಿದೆ. ಇಲ್ಲಿ ಎಲ್ಲ ದಾರಿ ಇದೆಂದು ಅದೇ ಒಂದು ಕಷ್ಟ. ಈ ಹಳ್ಳಿಗಳೆಲ್ಲೆಲ್ಲ ಒಳಗಡೆ ಹೋಗುವಲ್ಲಿ ಎಲ್ಲ ದಾರಿಗೆ ಒಂದು ಸ್ವಲ್ಪ ತುಂಬ ಪ್ರಾಬ್ಲಮ್ ಆಗಿರೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಳ್ಳೆ ಭರತನಾಟ್ಯ ಮಾಡಿದ ಹಾಗೆ ಹೋಗ್ತಾ ಇದ್ದಾನೆ ನನ್ನ ಮಗ. ಯಾವ ಥರ ಹೋಗ್ತಾ ಇದ್ದಾನೆ ಅಂತ ನೋಡಿ, ಅವನಿಗೆ ನಡೆಯುವುದು ಹೇಗಂತಲೇ ಗೊತ್ತಾಗ್ತಾ ಇಲ್ಲ ಈ ದಾರಿಯಲ್ಲಿ, ಆ ಥರ ಹೋಗ್ತಾ ಇದ್ದಾನೆ. ಸೊ ಬನ್ನಿ ಫ್ರೆಂಡ್ಸ್, ನೀವು ಕೂಡ ನನ್ನ ಜೊತೆ ಈ ಸೊಬಗನ್ನು ಎಂಜಾಯ್ ಮಾಡಿ. ಸೂಪರ್ ಆಗಿರುವಂತಹದ್ದಂತ ಹೇಳಿದರೆ ಸೂಪರಲ್ಲಿ ಸೂಪರ್ ಆಗಿರುವಂತಹ ಸೀನು. ಬನ್ನಿ. ಒಂದು ಕಡೆ ಹರಿವ ಏನು, ಇದಕ್ಕೆ ಏನು ಹೇಳ್ತಾರೆ ಗೊತ್ತಿಲ್ಲ, ನಾವು ತೋಡು ಹೇಳ್ತೀವಿ. ಇದಕ್ಕಿಂತ ನನಗೆ ಮತ್ತೆ ಸರಿಯಾಗಿ ನನಗೆ ಇದಕ್ಕೆ ಏನು ಹೇಳೋದಂತ ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ ಆಯಿತಾ. ನಾವು ಮತ್ತೆ ನಾಟಕ ಮಾಡೋದಂತ ಹೇಳಬೇಡಿ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ನಾವು ಹೆಚ್ಚಾಗಿ ತೋಡಂತಲೇ ಹೇಳೋದು ಇದನ್ನು. ನಿಮಗೆ ಗೊತ್ತಿದ್ದರೆ ನನಗೆ ಕಮೆಂಟ್ಸ್ ಮಾಡಿ ಹೇಳಿ, ನಿಮ್ಮ ಅಚ್ಚ ಕನ್ನಡದಲ್ಲಿ ಇದನ್ನು ಏನಂತಾರೆ ಅಂತ ಹೇಳಿ. ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನೋಡಿ ನೀವು, ಅಷ್ಟು ಸೂಪರಾಗಿದೆ ಈ ಸೀನ್. ಇದು ನಾವು ಎಷ್ಟು ಕೋಟಿ ಕಟ್ಟಲೆ ಕೊಟ್ಟು ನಾವು ಸಿಟಿಯಲ್ಲಿ ಕಟ್ಟಿ ಕೂತ್ಕೊಳ್ಳುವಂತಹ ಬಂಗಲೆ ಇದೆ ನೋಡಿ. ಅದರಲ್ಲಿ ಅಂತೂ ಖಂಡಿತ ಇಲ್ಲಿ ಸಿಗುವಂಥ ಖುಷಿ ಖಂಡಿತ ಸಿಗೋದಿಲ್ಲ. ಎಷ್ಟು ಕೋಟಿಗಟ್ಟಲೆ ಬಂಗಲೆ ಕಟ್ಟಿ ಕೂತ್ಕೊಂಡ್ರು ಸಹ ಇದರ ಮುಂದೆ ಎಲ್ಲ ವೇಸ್ಟ್ ಅಂತಲೇ ಅನಿಸ್ಬೋದು. ಅಷ್ಟು ಸೂಪರಾಗಿದೆ. ಸೊ ಬನ್ನಿ, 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 ನಾವು ಹೋಗುವ, ಹೋಗುವ. ಹೋಗ್ತಾ ಇದ್ದ ಹಾಗೆ ಇಲ್ಲಿಯ ಎಲ್ಲ ಸೌಂದರ್ಯವನ್ನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಭತ್ತ ಆಗಿದೆ ಆಲ್ಮೋಸ್ಟ್, ನೋಡ್ತಾ ಇರ್ಬೋದು. ಎಲ್ಲ ಭತ್ತ ಕೂಡ ಇಲ್ಲಿ ಎಲ್ಲ ಬೆಳೆದಿದ್ದಾರೆ. ಎಲ್ಲ ಭತ್ತದ ಏನು ತೆನೆ ಎಲ್ಲ ಆಗಿದೆ. ಬನ್ನಿ, ನಿಮಗೆ ನಾನು ತೋರಿಸ್ತಾ ಹೋಗ್ತೇನೆ. ನಾವಂತೂ ಇಲ್ಲಿ ಸಣ್ಣದಿರುವಾಗಂತೂ ತುಂಬ ಎಂಜಾಯ್ ಮಾಡ್ತಾ ಇದ್ದಂಥ ಪ್ಲೇಸ್ ಇದು. ಇವಾಗಲೂ ಕೂಡ ಹಾಗೆ, ಇಲ್ಲಿ ಹೋದರೆ ಮನಸ್ಸಲ್ಲಿ ಎಷ್ಟು ಬೇಜಾರಿದ್ರೂ ಕೂಡ ಉಂಟಲ್ಲ, ಇಲ್ಲಿ ಒಂದು 10 ನಿಮಿಷ ಕೂತ್ಕೊಂಡ್ರೆ ಮೈಂಡ್ ಫುಲ್ ರಿಲ್ಯಾಕ್ಸ್ ಆಗ್ತದೆ. ಆ ಥರದ ಪ್ಲೇಸ್. ಒಂದು ರೌಂಡ್ ಗದ್ದೆ ಎಲ್ಲ ನೋಡ್ಕೊಂಡು ಬಂದಾಯ್ತಲ್ಲ. ಇನ್ನು ನೋಡಿ ಇಲ್ಲಿ ಹರಿವ, ನಾನು ಫಸ್ಟ್ ಹೇಳಿದಾಗೆ ಇದನ್ನು ಎಂತ, ಇದಕ್ಕೆ ಏನಂತಾರೆ ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ಏನಂತಾರೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾವು ಅಂತ ಹೇಳೋದು ಇದಕ್ಕೆ ತೋಡಂತಲೇ ಹೇಳೋದು. ನಾನು ಹೇಳಿದಾಗೆ ಅದು ತುಳುವಲ್ಲಿ ಹೇಳುವುದಾ ಅಥವಾ ಬ್ಯಾರಿಯಲ್ಲಿ ಹೇಳುವುದಾ ಕನ್ನಡದಲ್ಲಿ ಹೇಳೋದು ಗೊತ್ತಿಲ್ಲ. ನಾವಂತೂ ಕನ್ನಡ, ನಮ್ಮಚ್ಚೆ ಮಾತಾಡುವ ಕನ್ನಡದಲ್ಲಿ ಕೂಡ ತುಳುವಲ್ಲಿ ಕೂಡ ನಾವು ತೋಡೆ ಹೇಳೋದು, ಬ್ಯಾರಿ ಭಾಷೆಯಲ್ಲಿ ಕೂಡ ತೋಡೆ ಹೇಳೋದು. ಸೊ ನಿಮಗೆ ಗೊತ್ತಿದ್ದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ ಹೇಳಿ ಆಯಿತಾ. ಈ ಪ್ಲೇಸಲ್ಲೆಲ್ಲ ಇದೆಯಲ್ಲ, ನಾವು ಫುಲ್ಲು ಸಣ್ಣವರಿರುವಾಗ ಫುಲ್ ಇಲ್ಲೆಲ್ಲ ಕೂತ್ಕೊಂಡು, ಸೈಡಲ್ಲಿ ಫುಲ್ಲು ಆ ಪಾದೆ ಇದೆಯಲ್ಲ, ಎಂತ ಹೇಳೋದು, ಪಾದೆಕಲ್ಲು ಹೇಳೋದು ಮೋಸ್ಟ್ಲಿ. ಇದರ ಸುತ್ತ ಎಲ್ಲ ಕೂತ್ಕೊಂಡು ನಾವೆಲ್ಲ ಬಟ್ಟೆ ಒಗಿತಾ ಇದ್ದದ್ದು. ಇಲ್ಲಿ ಸ್ನಾನ, ಬಟ್ಟೆ ಒಗೆಯೋದು ಎಲ್ಲ ಮಾಡ್ತಾ ಇದ್ವಿ. ನೋಡಿದ್ರಲ್ಲ ಎಷ್ಟು ಸೂಪರಾಗಿದೆ ಅಂತ ಹೇಳಿ. ವಾವ್, ನೋಡುವಾಗ ನನಗಂತೂ ತುಂಬ ಹುಚ್ಚರಾಗಿ ಆಗ್ತಾ ಇದೆ, ಅಷ್ಟು ಖುಷಿ ಆಗ್ತಾ ಇದೆ. ನನ್ನ ಮಕ್ಕಳೆಲ್ಲ ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದರು ಈ ಪ್ಲೇಸೆಲ್ಲ ನೋಡಿ. ಅವರು ನೋಡೇ ಇರಲಿಲ್ಲ, ಅಂದರೆ ಒಂದು ಸಲ ಹೋಗಿದ್ವಿ, ಆಗೆಲ್ಲ ಸಣ್ಣದಿದ್ದರು, ಆಗ ಗೊತ್ತಿರಲಿಲ್ಲ ಅವರಿಗಷ್ಟು. ಈಗ ನೋಡಿ ಅಂತ ಅವ್ರು ಹೇಳೋದು ಬೇಡ, ಫುಲ್ ಎಂಜಾಯ್ ಮಾಡಿದರು ಅವರು ಈ ಸಲ. ಸೊ ಇದರ ಇನ್ನೂ ಒಂದು ನೆಕ್ಸ್ಟ್ ಪಾರ್ಟ್ ನಾನು ಇನ್ನೊಂದು ವೀಡಿಯೋ ಮಾಡಿದ್ದೇನೆ. ಇದೀಗ ಆಲ್ಮೋಸ್ಟ್ ತುಂಬ ದೊಡ್ಡದಾಗ್ತದೆ ಹೇಳಿ ಇದರಲ್ಲಿ ಫುಲ್ಲು ಎಲ್ಲ ತೋರಿಸಲಿಕ್ಕೆ ಹೋಗಲಿಲ್ಲ ನಾನು. ಇನ್ನೊಂದು ನೆಕ್ಸ್ಟ್ ಪಾರ್ಟ್ ಇದೆ ನೋಡಿ, ಅದರಲ್ಲಿಯೂ ಕೂಡ ಇನ್ನು ತುಂಬ ವೀಡಿಯೋಸ್ ಇದೆ.
ಇಲ್ಲಿ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಯಾವ ಹೊತ್ತಲ್ಲಿ ಬಂದು ಇಲ್ಲಿ ಕೂತ್ಕೊಂಡ್ರು ಕೂಡ ಉಂಟಲ್ಲ, ಟೈಮ್ ಹೋದದ್ದೇ ಗೊತ್ತಾಗಲ್ಲ, ಅಷ್ಟು ಟೈಮ್ ಪಾಸ್ ಆಗ್ತದೆ. ಈ ಥರದ್ದೆಲ್ಲ ಏನು ಸಂತೋಷವನ್ನು ನಾವು ಅನ್ಭವಿಸ್ಬೇಕಾದ್ರೆ ಯಾವಾಗಾದರೂ ಒಮ್ಮೆ ಈ ಥರ ಹಳ್ಳಿಗಳಿಗೆಲ್ಲ ಹೋಗ್ತಾ ಇರಬೇಕು. ಆಗಂತೂ ಸಿಕ್ಕಾಪಟ್ಟೆ ಮನಸ್ಸಿಗೆ ಖುಷಿ ಆಗ್ತದೆ. ಯಾವಾಗಲೂ ವೆಹಿಕಲ್, ಗಾಡಿ, ಹೋಟೆಲು, ಅಂಗಡಿ, ನಮ್ಮ ಲೈಫು ಇಲ್ಲೇ ವೇಸ್ಟಾಗಿ ಹೋಗ್ತದೆ. ಅದೇ ಥರ ಈ ಥರ ಹಳ್ಳಿಗಳಲ್ಲೆಲ್ಲ ಹೋಗಿ ಒಂದು ಸ್ವಲ್ಪ ನಮ್ಮ ಸಮಯ ಎಲ್ಲ ಕಳ್ಕೊಂಡು ಬಂದರೆ ಫುಲ್ ಏನು ಹೇಳೋದು, ಮೈಂಡ್ ಫುಲ್ಲು ರಿಲ್ಯಾಕ್ಸ್ ಆಗಿ ಬಿಡ್ತದೆ. ನೋಡಿದ್ರಲ್ಲ, ಇದೆಲ್ಲ ಏನು ಹಳೆ ಕಾಲದಲ್ಲಿ ಮಾಡಿರುವಂತಹ ಏನು ಹೇಳ್ತಾರೆ, ಮೆಟ್ಟಿಲುಗಳು. ಅಂದರೆ ಕಟ್ಟಿದಂತಲ್ಲ, ಕಟ್ಟಿದ ಮೆಟ್ಟಿಲುಗಳೆಲ್ಲ ಇದು ಕೆತ್ತಿ ಮಾಡಿರುವಂತಹ ಮೆಟ್ಟಿಲುಗಳು ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೀರು ಕೂಡ ಹಾಗೆ ಸುತ್ತ ನೀರು ಹರಿತಾ ಬರ್ತಾ ಇರ್ತದೆ. ಮಳೆಗಾಲದಲ್ಲಿ ಇನ್ನೂ ಜೋರು ಮಳೆ ಬರಬೇಕಾದ್ರೆ ಇದೆಲ್ಲ ಫುಲ್ ಆಗಿರ್ತದೆ ನೀರು. ಈಗ ಮಳೆ ಸ್ವಲ್ಪ ಕಮ್ಮಿ ಆದ್ರಿಂದ ನೀರೆಲ್ಲ ಒಂದು ಸ್ವಲ್ಪ ಕಮ್ಮಿ ಆಗಿದೆ. ಆಮೇಲೆ ಇನ್ನೂ ಒಂದು 2 ತಿಂಗಳ ನಂತರ ಇದಕ್ಕೆ ಅಣೆಕಟ್ಟು ಕೂಡ ಕಟ್ತಾರೆ. ಅಂದರೆ ಇಲ್ಲಿ ಸುತ್ತ ಗದ್ದೆಗಳಿಗೆಲ್ಲ ನೀರು ಬೇಕಾಗ್ತದಲ್ಲ, ಹಾಗಾಗಿ ಅಣೆಕಟ್ಟು ಕಟ್ಟಿ ನೀರನ್ನು ಸಂಗ್ರಹಿಸ್ತಾರೆ <clears throat> ಗದ್ದೆಗಳಿಗೆಲ್ಲ ಬಿಡಲಿಕ್ಕೆ. ಇದು ಅಲ್ಲಿ ದೂರದಲ್ಲಿ ಒಂದು ಮನೆ ಕಂಡಿತಲ್ಲ, ಅದು ನನ್ನ ಅಜ್ಜಿ ಮನೆ. ನೋಡಿದ್ರಲ್ಲ, ಒಳ್ಳೆ ಪ್ಲೇಸಲ್ಲಿದೆ ನನ್ನ ಅಜ್ಜಿ ಮನೆ. ಇಲ್ಲಿ ಬಂದು ಕುತ್ಕೊಂಡ್ರೆ ಅಂತೂ ಹೇಳೋದೇ ಬೇಡ. ಇಲ್ಲಿ ಬರೋದಂದ್ರೇ ತುಂಬ ಖುಷಿ ಆಗ್ತದೆ. ಈ ಕಾಡಿನ ಮಧ್ಯೆ ಸುತ್ತ ನೀರು, ಗದ್ದೆ, ಕಾಡು, ಅದರ ಮಧ್ಯೆ ಮನೆ, ವಾವ್, ಹೇಳೋದೇ ಬೇಡ ಅಲ್ಲ. ಅದು ನೋಡುವಾಗನೇ ತುಂಬ ಖುಷಿ ಆಗ್ತದೆ. ಸೊ ಫ್ರೆಂಡ್ಸ್, ನಾನು ಹೇಳಿದಾಗೆ ಇದು ವಿಡಿಯೋ ತುಂಬ ಲಾಂಗ್ ಆಗ್ತದೆ ಹೇಳಿ ನಾನು ಇದನ್ನು ಪಾರ್ಟ್ 2 ಆಗಿ ಮಾಡಿದ್ದೇನೆ. ಉಳಿದ ಭಾಗ ಇದರದ್ದು ನೆಕ್ಸ್ಟ್ ಪಾರ್ಟ್, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದರ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸೊ ಮಿಸ್ ಮಾಡದೆ ಆ ವಿಡಿಯೋ ಕೂಡ ನೋಡಿ, ನೀವು ಖಂಡಿತ ಇಷ್ಟಪಡ್ತೀರಾ. ಇದು ನಾನು ಜಸ್ಟ್ ಒಂದು ಸ್ವಲ್ಪ ವಿಡಿಯೋ ಮಾಡಿದಷ್ಟೇ. ಇನ್ನೂ ಇನ್ನೊಂದು ಪಾರ್ಟಲ್ಲಿ ಕೂಡ ನನ್ನ ವಿಡಿಯೋ ಬರ್ತದೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೂಡ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೆ ಬಾಯ್, thank you.